ಸೌಮ್ಯ, ಸೌಮ್ಯ, ಹೋಗಿ ರೆಡಿಯಾಗಿ ಹೋಗು.
ಏನ್ರಿ?
ಹೋಗಿ ರೆಡಿಯಾಗು ಅಂತ ಹೇಳಿದೆ.
ಎಲ್ಲಿಗೆ?
ನೋಡು, ನಾವು ಲಾಯರ್ ಆಫೀಸ್ಗೆ ಹೋಗಬೇಕು. ನಾನು ನಿಂಗೆ ಡಿವೋರ್ಸ್ ಕೊಡ್ತೀನಿ.
ಸರಿ ರೀ, ಆಯಿತು.
ಏಯ್, ನಿಜ ಹೇಳು, ನಿನ್ಗೆ ನಿಜಕ್ಕೂ ನನ್ನ ಕಂಡ್ರೆ ಇಷ್ಟನೇ ಇಷ್ಟ ಇಲ್ವಾ?
ಯಾಕೆ?
ಏನು ಯಾಕೆ? ಡಿವೋರ್ಸ್ ಕೊಡ್ತೀನಿ ಅಂದರೆ ಸ್ವಲ್ಪನೂ ಬೇಜಾರಾಗಲಿಲ್ಲ? ಓ, ನನ್ನ ಕಂಡ್ರೆ ಇಷ್ಟ ಇಲ್ಲದೇ ಮದುವೆ ಆದ ನೀನು? ಮದುವೆ ಆಗಲ್ಲ ಅಂತ ಹೇಳ್ಬೇಕಾಗಿತ್ತು ನೀನು. ನಾನು ಆಗಲ್ಲ ಇವನಿಗೆ ಅಂತ ಹೇಳ್ಬೇಕಾಗಿತ್ತು ಕಣೆ ನೀನು.
ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಈಗ ಡೈವರ್ಸ್ ಕೊಡೋಕೆ ಆಸೆ ಪಡ್ತೀರ ನಾನಾ ನೀವಾ? ನೀವೇ ತಾನೇ?
ಹೌದೌದು, ನಾನೇನೆ. ನಡಿ, ಮೊದಲು ನಿನ್ನ ಕಾಟ ತಪ್ಪು ಸಾಕು ಅಂತ ಕಾಯ್ತಾ ಇದ್ದೀನಿ ನಾನು. ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ.
ಸರಿ ಬಿಡಿ, ಆಯಿತು. ಆರಾಮಾಗಿರಿ ನೀವು. ನನಗೂ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ ಕತೆ.
ಹಾಂ, ನನ್ನ ಕಂಡ್ರೆ ಇಷ್ಟ ಇಲ್ವಾ? ಮತ್ತೇನಕ್ಕೆ ತಾಳಿ ಕಟ್ಕೊಂಡೆ ನೀನು? ನಾನು ಕಟ್ಸ್ಕೊಳ್ಳಲ್ಲ ಅಂತ ಹೇಳ್ಬೇಕಾಗಿತ್ತು ನೀನು. ನನ್ನ ಜೀವನ ಎಕ್ಸ್ಪೈರ್ ಮಾಡಿದೆ ನೀನು.
ಏ, ಇಲ್ಲ, ತಲೆ ಕೆಟ್ಟಾಗಿದ್ರೆ ಅತ್ತೆಗೆ ಫೋನ್ ಮಾಡೋ ಕೇಳಿಗ.
ಅದೊಂದು ಇಟ್ಕೊಂಡಿದ್ಯಾ ನೀನು? ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ನೀನು? ಇರು ಇರು, ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ ಗೊತ್ತಾಗುತ್ತೆ. ಅಲ್ಲ, ನಾನು ಡೈವರ್ಸ್ ಕೊಡ್ತೀನಿ ಅಂದ್ರೂ ಸ್ವಲ್ಪ ಭಯ ಭಕ್ತಿ ಅನ್ನೋದೇ ಇಲ್ಲ ನಿನಗೆ. ಒಂದು ಸಲ ಬೇಡ ಅಂತ ಅಂತಿದ್ಯಾ ನೋಡು.
ನಾನೇ ಕಂಗ ನಾನೇ ಕೊಡಿ, ಆಯಿತು. ನಿಮಗೂ ಬೇಡ ನಮಗೂ ಬೇಡ, ಅದೇ ಹಾಕ್ಬೇಕು. ಸುಮ್ಮನೆ ಇಷ್ಟ ಇಲ್ದಾನೆ ಯಾಕೆ ನನ್ನ ಜೊತೆ ಸಂಕಟ ಪಟ್ಕೊಂಡು ಜೀವನ ಮಾಡಿರಿ? ಹೆಂಗೋ ನೆಮ್ಮದಿಯಾಗಿರಿ ನೀವೇ.
ನೀವೇ ಅಂದರೆ ನೀನು ನೆಮ್ಮದಿಯಾಗಿರ್ತೀಯ ಅಂತ ತಾನೇ ಅರ್ಥ?
ಹೌದು, ನೆಮ್ಮದಿಯಾಗಿರ್ತೀನಿ.
ನೋಡು ನೋಡು, ನಿನ್ನ ದುರಂಕಾರಕ್ಕೆ ನಿನ್ಗೆ ಈ ಥರ ಪರಿಸ್ಥಿತಿ ಬಂದಿರೋದು ನಿನಗೆ. ನಿನ್ನ ದುರಂಕಾರ ಕಲ್ತಿ ಕಲ್ತೀನಿ.
ನಾನೇನು ದುರಂಕಾರ ಆಡ್ತಾ ಇದ್ದಾನೋ? ದುರಂಕಾರ ಆಡ್ತಾ ಇರೋದು ನೀವು. ನಾನೇನಾದ್ರು ಹೇಳ್ತಾ ಇದ್ದಾನ? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಿಂಗೆ ಆಡಿದ್ರೆ ಅತ್ತೆಗೆ ಫೋನ್ ಮಾಡಿ ಹೇಳ್ತೀನಿ.
ನೋಡು ನೋಡು ನೋಡು, ಯಾವ ಥರ ಎದುರಿಸ್ತೀಯ ಅಂತ. ಏನು ಭಯ ಪಟ್ಬಿಡ್ತೀನಿ ಅಂತನಾ? ಹೇಳೇ ಆಯಿತು, ಹೇಳೇ ನೋಡ್ತೀನಿ ನಾನು.
ಹೇಳ್ತೀನಿ ರೀ, ಫೋನ್ ಮಾಡ್ತೀನಿ.
ಇವಾಗೇನೀಗ ಇವಾಗ ಬರ್ತೀಯ ಬರವೇ ಹೇಳು.
ಬರ್ತೀನಿ. ನೋಡಿ, ನನಗೂ ನಿಮ್ಮ ಕೂಟ ಈ ಥರ ಎಲ್ಲ ಆಡೋಕ್ಕೆ ಇಷ್ಟ ಇಲ್ಲ. ಆದಷ್ಟು ಬೇಗ ಕೊಟ್ಬಿಡಿ ಡೈವರ್ಸ. ಸುಮ್ಮನೆ ನೆಮ್ಮದಿಗಾರ ಇರ್ತೀನಿ.
ಲೇ, ನನಗೆ ಗೊತ್ತು ಕಣೆ ನನಗೆ ನೀನು ಎಂಥವಳು ಅಂತ. ದೊಡ್ಡ ಮಳ್ಳಿ ಥರ ಇದ್ದೆ ಬಂದಿನ, ಇವತ್ತು ಇಷ್ಟೊಂದು ಮಟ್ಟ ಚಿಗುರ್ಕೊಬಿಟ್ಟಿದ್ಯಾ? ಡೈವರ್ಸ್ ಕೊಡಿ ಅಂತ ಕೇಳ್ತಾ ಇದೀಯ ನೀನು.
ನೋಡಿ, ಆದಷ್ಟು ಬೇಗ ಕೊಟ್ಬಿಡಿ. ನನಗೂ ಯಾಕೋ ನಿಮ್ಮ ಕೂಟ ಎಲ್ಲ ಸಾಕಾಯ್ತದೆ ಟಾರ್ಚರ್ ನನಗೆ.
ಆ, ಈ ಥರ ದುರಂಕಾರ ನಿನಗೆ? ಮತ್ತೆ ಏನಕ್ಕೆ ಮದುವೆ ಆಗಬೇಕಾಗಿತ್ತು ನೀನು?
ರೀ, ಇವಾಗ ಏನು ಡೈವರ್ಸ್ ಕೊಟ್ಟಿರೋ ಕೊಡಕ್ಕಿಲ್ವ ಹೇಳಿ.
ಲೇ, ನಾನು ಕೊಡಲ್ಲ ಕಣೆ. ನೀನು ಕೇಳ್ದಂಗೆ ನಾನೇನಕ್ಕೆ ಕೊಡಬೇಕು? ನಾನು ಕೊಡೋದೇ ಇಲ್ಲ ಕಣೆ. ಏನೀಗ?
ಮತ್ತೆ ಹೋಗಿ ಸುಮ್ಮನೆ ಯಾಕೆ ಹಿಂಗೆ ತಲೆ ತಿಂತಿದ್ದೀರಿ?
ಅಯ್ಯೋ ಶಿವನೇ, ಕಾವ್ಯ ಹೇಳಿದಾಳೆ ಡೈವರ್ಸ್ ತಗೊಳ್ಳೇಬೇಕು ಅಂತ. ನಾನೇನು ಮಾತಾಡ್ತಾ ಇದ್ದೀನಿ? ನಾನೇ ಹಿಂಗೆ ಇವಳು ವಿಷಯದಲ್ಲಿ ಈ ಥರ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀನಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಛೇ, ಇಲ್ಲಿ ಬಂದರೆ ಒಂಥರ ಬದಲಾವಣೆ ಆಗ್ತೀನಿ ನಾನು. ಬರಲೇಬಾರ್ದು ನಾನು. ಕಾವ್ಯನ ಮನೇಲೇ ಇರಬೇಕು. ನೋಡು, ರಾತ್ರಿ ನಾನು ಬರಲ್ಲ. ನಾನು ಅಲ್ಲೇ ಉಳ್ಕೊಳ್ತೀನಿ.
ಸರಿ ಆಯಿತು, ಬರಬೇಡಿ ಬಿಡಿ.
ಏನೇ ಬರಬೇಡ, ಇಷ್ಟೊಂದು ಖುಷಿಯಾಗಿ ಹೇಳ್ತೀಯಾ?
ಇದೊಳೆ ಸರಿ ಆಯಿತು. ಬರೋಕಿಲ್ಲ ಅಂದ್ರೆ ಇನ್ನು ಕಾಲು ಕಟ್ಕೊಳ್ಳೋಣ ಕುಣಿಯನೋ ಲಗಲಗ್ನೆ. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ ತಿಟ್ಟೆ ಜಗಳ. ಇದೇನು ಹಿಂಗೆ ಆಡಿರಿ ನೀವು? ನೋಡಿ, ನಿಮ್ಮ ಟಾರ್ಚರ್ ನಂಗೆ ತಡೆಯಕ್ಕಾಕಿಲ್ಲ. ಮೊದಲು ಅದೇನೋ ಕೊಡ್ತೀನಿ ಅಂದ್ರಲ್ಲ, ಕೊಡಿ.
ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ನಾನು. ನೀನು ಕೇಳಿದಕ್ಷಣ ಕೊಡೋಕ್ಕೆ ನನಗೆ ಲೂಸ್ ಅಲ್ಲ ನನಗೆ. ನಾನು ಕೊಡಲ್ಲ ನಾನು.
ಮತ್ತೆ ಕೊಡ್ದಾದ್ಮೇಲೆ ಹೋಗಿ.
ಅಯ್ಯೋ, ಅಂತೂ ನಾನು ಏನು ಮಾಡ್ತಾ ಇದ್ದೀನಿ ಅಂತಲೇ ಅರ್ಥ ಆಗ್ತಾಯಿಲ್ಲ. ನನಗಂತೂ ಸಾಕಾದಂಗೆ ಆಗ್ಬಿಟ್ಟಿದೆ. ಏನು ಈ ಥರ ಆಡ್ತಾಳೆ ಇವಳು?
ಓ ರವಿ ಅವರೇ, ಚೆನ್ನಾಗಿದ್ದೀರಾ?
ಹಾಂ, ರವಿನಾ?
ಹಾಯ್ ಮೇಡಮ್, ಹೇಗಿದ್ದೀರಾ? ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಂ ಮೇಡಮ್, ತುಂಬ ಚೆನ್ನಾಗಿದ್ದೀನಿ. Wow, really so beautiful. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಿಜ. ಈ ಡ್ರೆಸ್ಸಿಂದ ಅಲ್ಲ, ನಿಮ್ಮಿಂದ ಈ ಡ್ರೆಸ್ಗೊಂದು ಕಳೆ ಬಂದಿದೆ. ಈ ಡ್ರೆಸ್ ಯಾರೇ ಹಾಕಿದ್ರು ಇಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ.
ರವಿ.
ಹಾಂ, ಹಾಯ್ ಅರುಣ್.
ಏನು ನನ್ನ ಮನೆ ಗಂಟೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ?
ಏನಿಲ್ಲ ಅರುಣ್, ಬಾಸ್ ಏನಕ್ಕೆ ಬಂದಿಲ್ಲ ಅಂತ ಕೇಳಿದ್ರು. ನೀನೇನು ಇನ್ಫಾರ್ಮ್ ಮಾಡಿಲ್ವಂತಲ್ಲ, ಏನಕ್ಕೆ ರಜೆ ಹಾಕಿದ್ಯಾ?
ಹಾಂ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ರಜೆ ಹಾಕಿದೆ. ಅದಕ್ಕೆ ಮನೆ ಗಂಟೆ ಬರಬೇಕಂತ ಏನಿಲ್ವಲ್ಲ, ಫೋನ್ ಮಾಡ್ಬೋದಾಗಿತ್ತು.
ಹಾಗೇನಿಲ್ಲ ಅರುಣ್, ಬರಬೇಕು ಅಂತಾನೆ ಬಂದಿದ್ದು.
ಹಾಂ, ನಮ್ಮನೇಲಿ ಏನು ನಿನ್ಗೇನು ಕೆಲಸ?
ಅದು ಮೇಡಮ್ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ ಅಂದ್ಕೊಂಡೆ, ಕುಡ್ಕೊಂಡು ಹೋಗೋಣ ಅಂತ ಬಂದೆ. ಮೇಡಮ್ ಪ್ಲೀಸ್ ಒಂದು ಲೋಟ ಕಾಫಿ ಮಾಡ್ಕೊಡ್ತೀರಾ? ಹಾಂ.
ರವಿ, ನಮ್ಮನೆ ಗ್ಯಾಸ್ ಖಾಲಿಯಾಗಿದೆ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಮೇಡಮ್ ಜೊತೆ ಒಂದು ಕಾಫಿ ಕುಡಿಬೇಕು ಅನ್ಕೊ ಬಂದೆ.
ವಾಟ್, ಏನು ಹೇಳ್ತಾ ಇದೀಯ ನೀನು?
ಆಗಲ್ಲ, ತುಂಬ ಚೆನ್ನಾಗಿ ಮಾಡ್ತಾರಲ್ವಾ, ಟೇಸ್ಟ್ ಹೇಗೆ ಮಾಡ್ತಾರೆ, ಕುಡ್ಕೊಂಡು ಹೋಗೋಣ ಅಂತ ಬಂದೆ.
ನೋಡು, ನಡಿ ಇವಾಗ, ನಡಿ ನೀನು, ನಾನು ಬರ್ತೀನಿ. ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಬರ್ತೀನಿ ಅಂತ ಹೇಳು. ಏನಾದರೂ ಇದ್ದರೆ ಮನೆ ಹತ್ರ ಎಲ್ಲ ಬರೋಕೆ ಹೋಗ್ಬೇಡ ನೀನು, ಬರೀ ಫೋನ್ ಮಾಡು ಸಾಕು.
ಓಕೆ, ಬಾಯ್ ಅರುಣ್. ಮೇಡಮ್ ಬರಲಾ? ಹಾಂ ಸರಿ, ಓಟ್ ಬನ್ನಿ.
ಏನೇ ಮಾನ ಮರ್ಬೋದಿಲ್ವ ನಿನಗೆ? ನಾಚಿಕೆ ಆಗಲ್ವಾ? ಅವನ ಜೊತೆ ಏನಾಗ ಅಲ್ಗಿಸ್ಕೊಂಡು ಮಾತಾಡ್ತಿದ್ದಲ್ಲ ನೀನು?
ನಾನು ಯಾವಾಗ ಅಲ್ಗಿಂಚ್ಕ ಮಾತಾಡಕ್ಕೆ ಹೋಗಿದ್ದೆ? ಇದೊಳ್ಳೆ ಸರಿ ಆಯಿತು.
ಏನೇ, ಏನು ದೊಡ್ಡ ವಿಶ್ವಸುಂದರಿ ಅನ್ಕೊಂಬಿಟ್ಟಿದ್ಯಾ ನಿನ್ನ? ಓಹೋ, ಓವರಾಗಿ ಆಡ್ತಾಳೆ ಓವರಾಗಿ. ಏನೋ ಅವ್ನ ಮುಂದೆ ನುರಿತಿದೆ.
ನಾನು ಯಾವಾಗ ನುಲಿತಿದ್ದನು? ನಿಮಗೆ ತಲೆ ಕೆಟ್ಟೋಗಿದ್ದದು ನಿಮಗೆ ಯಾಕಂಗೆ ಆಡ್ತಾ ಇದ್ದೀರಿ ನೀವು? ಯಾಕೋ ತುಂಬ ಅತಿ ಆಯಿತು ನಿಮ್ಮದು.
ಹಾಂ, ಅತಿ ಆಯ್ತಾ? ನಿನಗೆ ಡಿವೋರ್ಸ್ ಕೊಡಲೇಬೇಕು ಕಣೆ, ಇಲ್ಲ ನಿನ್ನ ಕೊಪ್ಕರ್ಗಲ್ಲ. ಏನೋ ಕೊಡೋದು ಬೇಡ ಪಾಪ ಅನ್ಕೊಂಡಿದ್ದೆ, ಇವಾಗ ಡಿವೋರ್ಸ್ ಕೊಟ್ಟೆ ಕೊಡ್ತೀನಿ.
ಮೊದಲ ಕೆಲಸ ಮಾಡಿ, ನಾನು ಅದನ್ನೇ ಹೇಳ್ತಾ ಇರೋದು ಕತೆ.
ನಿಜವಾಗ್ಲೂ ನಿನ್ನ ಈ ಥರದವಳು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಡಿವೋರ್ಸ್ ಕೊಟ್ಟರು ಸಾಕು ಅಂತ ಕಾಯ್ತಿರಂಗಿದೆ. ಛೇ,
ಏ, ಇಷ್ಟ ಇಲ್ಲದೆ ನಿನ್ನ ಸಂಸಾರ ಮಾಡೋಕ್ಕಾಯ್ತದ? ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗದು? ನಿಮಗೆ ತಾನೇ ಡೈವರ್ಸ್ ಬೇಕು ಅಂತ ಫಸ್ಟ್ ನೈಟೆಲ್ಲ ಕೇಳಿದ್ದು ನೀವು, ನಾನು ಕೇಳಕ್ಕೆ ಬಂದಿದ್ನಾ? ಇದೊಳ್ಳೆ ಸರಿ ಆಯ್ತಪ್ಪ. ನೋಡಿ, ಹಿಂಗೆಲ್ಲ ಅವಾಜ್ ಗಿವಾಜ್ ಹಾಕಿದ್ರೆ ಅತ್ತೆಗೆ ಫೋನ್ ಮಾಡಿ ಹೇಳ್ತೀನಿ, ಹಿಂಗೆ ಆಡ್ತಾರೆ ಅಂದ್ಬಿಟ್ಟು. ಜಾಸ್ತಿ ನೀವು ಹೊರಗೆ ಆಡಕ್ಕೆ ಬರ್ಬೇಡಿ ನನ್ನ ಜೊತೆ.
ಏನು ಓವರು? ನೀನು ಓವರಾಗಿ ಆಡ್ತಾ ಇರೋದು. ಅವನ ಜೊತೆ ಏನೇ ಅಷ್ಟೊಂದು ಹೊಲ್ಗಿಂಚ್ಕೊ ಮಾತಾಡ್ತಿದ್ದೆ ನೀನು? ನೋಡು, ಇವೆಲ್ಲ ನನ್ನ ಹತ್ರ ನನಗೆ ಇಷ್ಟನೇ ಆಗಲ್ಲ ನನಗೆ.
ನೋಡಿ, ನಿಮ್ಗೆ ಇಷ್ಟ ಕಟ್ಕೊಂಡು ಇಷ್ಟ ಕಷ್ಟ ಕಟ್ಕೊಂಡು ನನಗೇನಾಗಬೇಕು? ಇವತ್ತೆಲ್ಲ ನಾಳೆ ಡೈವರ್ಸ್ ಕೊಡೋರು ನೀವು. ನನ್ನ ಜೀವನ ಪರ್ಯಂತ ನನ್ನ ಜೊತೆ ಇರೋರ ನೀವು? ನೀವೇನು ಕೇಳಂಗಿದ್ದದು? ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಕೊತಿದ್ರಿ, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ, ತಲೆ ಕೆಡ್ಸ್ಕೊಬೇಡಿ.
ಆ, ಹಂಗಂದ್ರೆ ಏನು ಅರ್ಥ ನಿಂದು? ಏನೇ, ಇವಾಗ ನಾನು ಯಾವ್ದಾರು ಒಂದು ಹುಡುಗಿ ಮದುವೆ ಆಯ್ತೀನಿ, ನೀನು ಆಯ್ತಿ ಹಾಗಾದ್ರೆ?
ನೀವು ಡಿವೋರ್ಸ್ ಕೊಟ್ಟಾದ್ರೆ ಇನ್ನು ನಾನು ಸುಮ್ಮನೆ ಕುತ್ಕೊಂಡು ಏನು ಕಡಲೆ ಪುರಿತೀನಿ ನನ್ನ ಕುತ್ಕೊಂಡು ನಾನು ಆಯ್ತೀನಿ.
ಆ, ಈ ಥರ ಈ ನೋಡು, ನನ್ನ ಹತ್ರ ಈ ಅತಿಯಾಗಿ ಆಡಕ್ಕೆ ಬರ್ತಾ ಇದ್ದೆ ನೀನು. ತುಂಬ ಅತಿ ಆಯಿತು ನಿಂದು.
ನಿಮ್ಮದು ಅಷ್ಟೇ, ತುಂಬ ಅತಿಯಾಗದೆ.
ಏನು ಈ ಥರ ಕುಪ್ ತೋರ್ತಾ ಇದ್ದಾಳೆ ಇವಳು? ತುಂಬ ಅತಿ ಆಯ್ತು ಇವಳ್ದು. ಈ ವಿಷಯನ ಮೊದಲು ಕಾವ್ಯನ್ಗೆ ಹೇಳಲೇಬೇಕು, ಇಲ್ಲ ನನ್ನ ಮುಂದೆ ಸಮಾಧಾನ ಆಗಲ್ಲ. ಸರಿ, ನನಗೆ ಯಾಕೆ ಈ ಥರ ಆಯ್ತಾ ಇದೆ? ನಾನು ಯಾಕೆ ಇವಳ ಬಗ್ಗೆ ಇಷ್ಟೊಂದು ಜಲಸಿ ಆಗ್ತಾಯಿದ್ದೀನಿ? ನನಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ. ಇವಳನ್ನ ಕಟ್ಕೊಂಡು ನನಗೇನು? ಈಗ ಡಿವೋರ್ಸ್ ಕೊಡಬೇಕಲ್ವಾ? ಅವಳೇನಾದರೂ ಮಾಡ್ಕೊಳ್ಳಿ, ನನಗೇನು? ನನಗೆ ಹಂಗಿರೋಕ್ಕೂ ಆಗ್ತಾ ಇಲ್ವಲ್ಲ. ಏನು ಆಗ್ತಾಯಿದೆ ನನ್ನೊಳಗೆ ನನಗೆ ಅರ್ಥ ಆಗ್ದಾನೆ ಏನೋ ಆಗ್ತಾಯಿದೆ. ಮೊದಲು ಈ ವಿಷಯನ ಕಾವ್ಯನ ಹತ್ರ ಹೇಳಲೇಬೇಕು, ಇಲ್ಲಾಂದ್ರೆ ಸಮಾಧಾನ ಆಗಲ್ಲ.
ಬೇಬಿ, ಯಾಕೊಂಥರ ಇದೆಯಾ?
ಬೇಬಿ, ಅವಳಿಗಂತೂ ತುಂಬ ದುರಂಕಾರ ಬೇಬಿ, ತುಂಬ ದುರಂಕಾರ. ಛೀ, ಆ ಥರ ಕ್ಯಾರೆಕ್ಟರ್ ನಾನು ಎಲ್ಲೂ ನೋಡಿಲ್ಲ.
ಯಾರ ಬಗ್ಗೆ ಹೇಳ್ತಾ ಇದೆಯಾ ಬೇಬಿ?
ಇನ್ಯಾರ ಬಗ್ಗೆ ಹೇಳನೆ? ಅವಳೇ ಅವಳೇ ಲೋಫರ್ ಗೂಬೆ ಇದ್ದಾಳಲ್ಲ, ಅವಳ ಬಗ್ಗೆ.
ಹಾಂ ಬೇಬಿ, ಅವಳು ತುಂಬ ಕ್ರಿಮಿನಲ್ ಇದ್ದಾಳೆ. ಏನಾಯ್ತಪ್ಪ?
ಏನಾದರೂ ಆಗಲಿ, ಅವಳು ತುಂಬ ಕೊಬ್ಬು ಜಾಸ್ತಿ ಅವಳಿಗೆ. ಅವಳು ಕೊಬ್ಬ ಕರಗಿಸ್ಲೇಬೇಕು.
ಅದಿರಲಿ, ಲಾಯರ್ ಆಫೀಸ್ಗೆ ಹೋಗಿದ್ದಾ?
ಅಯ್ಯೋ, ಈಗ ಹೋಗಿಲ್ಲ ಅಂದರೆ ಸುಮ್ಮನೆ ಇವಳು ತಲೆ ತಿಂತಾಳೆ. ಹೋಗಿದೆ ಅಂತ ಹೇಳ್ಬಿಡ್ಬೇಕು. ಹಾಂ ಬೇಬಿ, ಹೋಗಿದ್ದೆ.
ಹೋಗಿದ್ದಾ? ಅವಳೇನಂದ್ಲು?
ಅವಳು ಓಕೆ ಅಂದ್ಲು. ಡಿವೋರ್ಸ್ಗೆ ಓಕೆ ಅಂದಿದ್ದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ 1 ಇಯರು ಟೈಮ್ ಕೊಡಲೇಬೇಕು ಅಂತ ಅಂದರು.
ಅದೆಲ್ಲ ಇರುತ್ತೆ ಬಿಡು, ಎಷ್ಟು ದಿನ ಆದ್ರೂ ನಿನ್ನ ಮನ್ಸು ಬದಲಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊ, ಸುಮ್ಮನೆ ತಲೆನೋವು ಅವಳು.
ಆ ಬೇಬಿ, ತುಂಬ ತಲೆನೋವು ಅವಳು. ಛೇ, ನನಗಂತೂ ಈ ಮೈಂಡೆಲ್ಲ ಅಪ್ಸೆಟ್ ಆದಂಗಾಗಿದೆ. ಏನೂ ಗೊತ್ತಿಲ್ಲ ಬೇಬಿ, ನಿಜವಾಗ್ಲೂ ಹೆಂಗೆಂಗೋ ಆಗುತ್ತೆ ನನಗೆ.
ನೋಡು, ಅವಳನ್ನ ನಂಬೇಡ, ಅವಳು ತುಂಬ ಕ್ರಿಮಿನಲ್ ಇದ್ದಾಳೆ. ಯಾವುದೋ ಮಾಟ ಗೀಟ ಮಾಡಿಸಿದಾಳೋ ಹೇಗೋ.
ಹಾಂ, ಇದ್ರೂ ಇರ್ಬೋದು ಬೇಬಿ, ಅವಳು ಮಟನೇ ಮಾಡಿಸಿರ್ಬೋದು ಇಷ್ಟ.
ಬೇಬಿ, ನೀನೇನು ತಲೆಗೆಡ್ಸ್ಕೋಬೇಡ ಆಯಿತಾ? ನಾನಿದ್ದೀನಿ ಅಲ್ವಾ, ಅದೇನಿದ್ರು ನಾನು ಕ್ಲಿಯರ್ ಮಾಡ್ತೀನಿ ಬೇಬಿ, ನಿನಗೆ ನೆಮ್ಮದಿ ಕೊಡ್ತೀನಿ ನಾನು. ನನ್ನಿಂದಲೇ ನಿನಗೆ ನೆಮ್ಮದಿ ಸಿಗೋದು, ಅವಳಿಂದಂತೂ ಯಾವುದೇ ಕಾರಣಕ್ಕೂ ನೆಮ್ಮದಿ ಸಿಗಲ್ಲ. ನೆಮ್ಮದಿ ಹುಡ್ಕಕ್ಕೆ ಕೂಡ ಹೋಗಬೇಡ ನೀನು.
ಹಾಂ ಬೇಬಿ.
ಬೇಬಿ, ಸಂಜೆ ಮೇಲೆ ಡಿನ್ನರ್ಗೆ ಹೋಗೋಣ.
ಹಾಂ, ಡಿನ್ನರ್ಗಾ? ಪ್ಲೀಸ್ ಬೇಬಿ, ನನ್ನ ಪರ್ಸಲ್ಲಂತೂ 1 ರೂಪಾಯಿ ಕಾಸಿಲ್ಲ. ನನಗೆ ಎಷ್ಟು ಪರದಾಡ್ತಾ ಇದ್ದೀನಿ ಗೊತ್ತಾ ನಾನು, ಖರ್ಚಿಗೂ ಕಾಸಿಲ್ದಾನೆ.
ನೀನೇನಕ್ಕೆ ತಲೆಗೆಡ್ಸ್ಕೊಳ್ತೀಯ? ನಾನು ಕೊಡ್ತೀನಿ, ಸಾಲ ಅಂದ್ಬಿಟ್ಟು ಕೊಟ್ಬಿಡು ಸಂಬಳ ಬಂದಮೇಲೆ.
ಹಾಂ ಬೇಬಿ, ಪ್ಲೀಸ್ ಬೇಬಿ, ಬರೋ ಸಂಬಳ ನಿಂಗೆ ಶಾಪಿಂಗ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಿಸಿ ಸುತ್ತಿಸಿ ನನಗೆ ಕಾಸೇ ಇರಲ್ಲ. ಈ ತಿಂಗಳು ನಿನ್ನ ಹತ್ರ ಸಾಲ ಮಾಡಿರೋದನ್ನ ಬಂದ ತಕ್ಷಣ ಕೊಟ್ಬಿಡ್ತೀನಿ, ಮತ್ತೆ ಮುಂದಿನ ತಿಂಗಳಿಂದ ಸಾಲ ಮಾಡಬೇಕು. ಇದೇ ಆಗೋಗಿದೆ ನನಗೆ. ನನಗಂತೂ ಅಲ್ಲಿ ಎಲ್ಲಿಗೆ ಬರೋಕ್ಕೂ ಮನಸ್ಸಿಲ್ಲ ನನಗೆ, ತುಂಬ ಬೇಜಾರಾಗ್ಬಿಟ್ಟಿದೆ.
ನಾನು ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ ನಿನಗೆ, ನನಗೆ ಗೊತ್ತು. ಡಿನ್ನರ್ ಕರ್ಕೊಂಡು ಹೋಗು ಅಂದರೆ ಹೆಂಗಾಡ್ತೀಯ ನೋಡು, ನನಗೆ ಗೊತ್ತು ಕಣೋ, ನಿಂಗೆ ನಿಜಕ್ಕೂ ನನ್ನ ಕಂಡ್ರೆ ಇಷ್ಟ ಇಲ್ಲ.
ಏ, ಯಾಕಂಗೆ ಅನ್ಕೋತೀಯಾ? ಓಕೆ ಬಿಡು, ಹೋಗೋಣ.
Thank you baby, thank you so much.
Baby, ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ಬರ್ತೀನಿ.
ಮನೆಗ ಯಾಕೆ?
ಅದು ಏನೋ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ, ಬರ್ತೀನಿ ಬೇಬಿ.
ಏ ಯಾಕೋ ಯಾಕೋ ಒಂಥರ ಆಡ್ತಾ ಇದೀಯ ನೀನು? ಏನೋ ಮಾಟ ಮಾಡಿಬಿಟ್ಟಿದ್ದಾಳೆ ಕಣೋ, ಅದಕ್ಕೆ ಈ ಥರ ಆಡ್ತಾ ಇರೋದು. ನಿಜವಾಗ್ಲೂ ನೀನು ನೋಡಿದ್ರೆ ಅಯ್ಯೋ ಅನಿಸುತ್ತೆ ನನಗೆ. ಪ್ಲೀಸ್ ಬೇಬಿ, ಆದಷ್ಟು ಬೇಗ ಅವಳನ್ನ ದೂರ ಮಾಡು. ನಾನು ನೀನು ಆರಾಮಾಗಿ ಮದುವೆ ಆಗಿದ್ದು ಚೆಂದ ಜಾಲಿಯಿಂದ ಇರ್ಬೋದು, ಓಕೆನಾ?
ಹಾಂ ಬೇಬಿ, ಖಂಡಿತವಾಗ್ಲೂ ನಾನು ಅವಳನ್ನ ಎಷ್ಟೊತ್ತಿಗೆ ದೂರ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಅವಳಿಂದ ನನಗೆ ಆಗ್ತಾನೇ ಇಲ್ಲ, ನನಗೆ ನೆಮ್ಮದಿ ಇಲ್ಲ.
You don't worry, ನಾನು ಇದ್ದೀನಿ ಅಲ್ವಾ, ಎಲ್ಲ ಸರಿ ಮಾಡ್ತೀನಿ, ಓಕೆ?
ಸರಿ ಬೇಬಿ, ಮನೆಗೆ ಹೋಗ್ತೀನಿ.
ಮನೆಗೆ ಏನಕ್ಕೆ ಹೋಗ್ತೀಯಾ? ಬೇಡ ಪುಟ, ಏನು ಮರ್ತ್ಕೊ ಬಂದಿದೀಯಾ?
ಅದೇನು ಮರ್ತ್ಕೊಂಡಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ಏನೋ ಮರ್ತ್ಕೊಂಡಿದ್ದೀನಿ. ಬರ್ತೀನಿ ಇರು.
ಅರುಣ್, ಎಲ್ಲಿಗೆ ಹೋಗ್ತಾ ಇದೀಯ ನೀನು? ನೋಡು, ಏನು ಮರ್ತ್ಕೊ ಬಂದಿದ್ಯಾ? ಅದೇನು ಮರ್ತ್ಕೊ ಬಂದಿದೀಯಾ ಹೇಳು? ಸುಮ್ಮನೆ ಏನೋ ಮರ್ತಿದ್ದೀನಿ ಮರ್ತಿದ್ದೀನಿ ಅಂತ ಹೋಗ್ತಾ ಇದ್ರೆ.
ಹಾಂ ಬೇಬಿ, ಬರ್ತೀನಿ ಇರು.
ಏನು ಹಿಂಗೆ ಆಡ್ತಾ ಇದ್ದಾನೆ ಇವನು? ಛೇ, ಯಾಕೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಯಾಕೋ ಇದು ಸರ್ ಬರ್ತಾನೆ ಇಲ್ವಲ್ಲ. ಆದಷ್ಟು ಬೇಗ ದೂರ ಮಾಡ್ಬೇಕು ಇವರಿಬ್ಬರನ್ನ, ಇಲ್ಲಾಂದ್ರೆ ನನಗೆ ಪ್ರಾಬ್ಲಮ್ಮು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.